ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಆತ್ಮ ಸ್ಟೋರಿಗೆ ಸ್ವಾಗತ. ನಿನ್ನೆ ನಾನು ನಾಲ್ಕು ವಿಡಿಯೋಗಳನ್ನ ಹಾಕಿದ್ದೆ. ತುಂಬ ಜನ ನೋಡಿದ್ರೆ, ಸಪೋರ್ಟ್ ಮಾಡಿದ್ದೀರಾ, ತುಂಬ ಖುಷಿ ಆಯಿತು ಫ್ರೆಂಡ್ಸ್. ಇವತ್ತು ನೋಡೋಣ ಎಷ್ಟು ವಿಡಿಯೋ ಹಾಕೋದಕ್ಕೆ ಆಗುತ್ತೋ ಅಷ್ಟು ವಿಡಿಯೋ ಹಾಕೋದಕ್ಕೆ ಟ್ರೈ ಮಾಡ್ತೀನಿ. ನೋಡೋಣ, ಅಟ್ಲೀಸ್ಟ್ ಮೂರರಿಂದ ನಾಲ್ಕು ವಿಡಿಯೋ ಹಾಕಬೇಕು ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ಸಾಧ್ಯವಾದಷ್ಟು ಹಾಕ್ತೀನಿ ಫ್ರೆಂಡ್ಸ್. ಇವತ್ತು ಕೂಡ ಬ್ಯಾಕ್ ಟು ಬ್ಯಾಕ್ ವಿಡಿಯೋ ಬರುತ್ತೆ, ಮೂರರಿಂದ ನಾಲ್ಕು. ನೋಡಿ, ಸಪೋರ್ಟ್ ಮಾಡಿ. ಅದಕ್ಕೆ ನೀವು ಮಾಡಬೇಕಾಗಿರೋದು ಇಷ್ಟೇ, ಯಾರ್ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಹಾಗೆ ನಾವು ಹಾಕೋ ಪ್ರತಿಯೊಂದು ವಿಡಿಯೋನು ಫೇಸ್ಬುಕ್ಕು ಮತ್ತು ಇನ್ಸ್ಟಾಗ್ರಾಮಲ್ಲಿ ಶೇರ್ ಮಾಡಿ. ನಿಮ್ಮ ಅನಿಸಿಕೆಗಳನ್ನ ನನಗೆ ಕಮೆಂಟ್ಸ್ ಮುಖಾಂತರ ತಿಳಿಸಿ, ಹಾಗೆ ಲೈಕ್ ಮಾಡೋದನ್ನು ಮರಿಬೇಡಿ. ತಪ್ಪದೆ ನೋಡಿ ಬ್ಯಾಕ್ ಟು ಬ್ಯಾಕ್ ವೀಡಿಯೋಸ್. ಇವತ್ತು ಕೂಡ ತುಂಬಾ ಚೆನ್ನಾಗಿರುತ್ತೆ ಸ್ಟೋರಿ. ಶಾಂತಂದು ಮತ್ತು ರಾಘವದು ಮದುವೆ ಆಯಿತು. ಈಗ ರಾಕೇಶನ ಕತೆ ಇನ್ನೂ ಮುಗ್ದಿಲ್ವಲ್ಲ. ನಮ್ಮ ಶಾಂತ ಹೆಂಗೋ ಆ ರಾಕೇಶನಿಂದ ಬಚಾವಾಗ್ಬಿಟ್ಲು. ಇನ್ನು ಲಿಲ್ಲಿ ಆತ್ಮಕ್ಕೆ ಶಾಂತಿ ಸಿಕ್ಕಿಲ್ಲ. ಆ ರಾಕೇಶನ ತಂದೆ ತಾಯಿ ಇನ್ನೂ ಅವನಿಂದ ಬಚಾವಾಗಿಲ್ಲ. ಲಿಲ್ಲಿ ಇವಾಗ ನಮ್ಮ ಶಾಂತನ ಹುಡುಕೊಂಡು ಬರ್ತಾ ಇದ್ದಾಳೆ ರಾಕೇಶನ ಮೇಲೆ ಸೇಡ್ ತೀರಿಸ್ಕೊಳ್ಳೋಕ್ಕೆ. ಇವಾಗ ಶಾಂತನ ಮದುವೆ ಬೇರೆ ಆಗೋಗ್ಬಿಟ್ಟಿದೆ. ಶಾಂತ ಲಿಲ್ಲಿಗೆ ಸಪೋರ್ಟ್ ಮಾಡ್ತಾಳ ಇಲ್ಲ ನಾನು ಇವಾಗ ಇನ್ನೊಂದು ಸಂಸಾರ ಕಟ್ಕೊಂಡಿದ್ದೀನಿ, ನನಗೆ ತೊಂದರೆ ಕೊಡಬೇಡ ಅಂತ ವಾಪಸ್ ಕಳಿಸ್ಬಿಡ್ತಾಳ? ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ ಬನ್ನಿ. ಟೈಮ್ ವೇಸ್ಟ್ ಮಾಡೋದು ಬೇಡ, ಬೇಗ ಬೇಗ ವಿಡಿಯೋನ ಶುರು ಮಾಡೋಣ. ನೋಡಪ್ಪ, ಇದೇ ನಮ್ಮನೆ. ನಾವೊಂದು ಪುಟ್ಟ ಹಳ್ಳಿಲಿದ್ದೀವಿ ಅಂತ ಹೇಳಿದ್ವಲ್ಲ, ಅದೇ ಇದು. ನಮ್ಮ ಶಾಂತ ಹುಟ್ಟಿ ಬೆಳೆದಿದ್ದೆಲ್ಲ ಇಲ್ಲೇ, ಇದೇ ಮನೆಯಲ್ಲೇ. ಇನ್ಮೇಲೆ ನೀವಿಬ್ಬರು ಇದೇ ಮನೆಯಲ್ಲೇ ಸಂಸಾರ ಮಾಡಬೇಕು, ಇಬ್ಬರು ಕೂಡಿ ಬಾಳಬೇಕು, ನಾಲ್ಕು ಜನಕ್ಕೆ ಆದರ್ಶ ದಂಪತಿಗಳ ಥರ ಬದುಕಿ ತೋರಿಸ್ಬೇಕು. ಹ್ಞೂ ಏನಪ್ಪ?
ಆಯಿತು ಅತ್ತೆ, ನಾವು ಚೆನ್ನಾಗಿರ್ತೀವಿ. ನನಗೆ ನಂಬಿಕೆ ಇದೆ. ನಿಮ್ಮ ಮಗಳನ್ನ ನನ್ನ ಕೈಲಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಚೆನ್ನಾಗಿ, ಅಷ್ಟು ಪ್ರೀತಿಯಿಂದ, ಅಷ್ಟು ಕಾಳಜಿಯಿಂದ ನೋಡ್ಕೋತೀನಿ. ನನ್ನ ಮೇಲೆ ನಂಬಿಕೆ ಇಡಿ. ಇನ್ನು ನಿಮ್ಮ ಮಗಳು ಜವಾಬ್ದಾರಿನ ಬಿಟ್ಬಿಡಿ ನನಗೆ. ಆಮೇಲೆ ನಿಮ್ಮಿಬ್ರದ್ದು ಕೂಡ ನನ್ನದೇ ಜವಾಬ್ದಾರಿ. ನನಗೆ ತಂದೆ ತಾಯಿ ಇಲ್ದಿರೋದ್ರಿಂದ ನಿಮ್ಮನ್ನೇ ತಂದೆ ತಾಯಿ ಅಂತ ಅಂದ್ಕೊಂಡಿದ್ದೀನಿ. ಏನೇ ಕಷ್ಟ ಬರಲಿ ಸುಖ ಬರಲಿ ಜೊತೆಗೆ ನಾನಿರ್ತೀನಿ.
ಕಮಲಾಂಟಿ, ನಮ್ಮ ಶಾಂತಕ್ಕಂಗೆ ಇವರು ಮೊದಲೇ ಸಿಗಬೇಕಿತ್ತು. ಏನು ಮಾಡೋದು ಹೇಳಿ ಆ ಥರ ಬಿದ್ಬಿಟ್ರಿ ನೀವು. ಸುಮ್ಮನೆ ಆ ಮನೆ ಹಾಳ ಪಾಪಿ ರಾಕೇಶನ್ ಕಟ್ಕೊಂಡು ಶಾಂತಕ್ಕ ಪಡಬಾರ್ದು ಹಿಂಸೆ ಪಟ್ಬಿಡ್ತು. ಹ್ಞೂ ನನಗಂತೂ ಅವ್ರ ಮನೆಗೆ ಅವತ್ತು ಹೋದಾಗ ಅಯ್ಯೋ ಕತೆ ಬೇಡ ಬಿಡಿ, ಕಣ್ಣೀರು ಹಾಕೊಂಡ್ ಬಂದೆ ನಾನು. ಅಣ್ಣವ್ರೆ, ನಾನು ಶಾಂತಕ್ಕ ಇಬ್ಬರು ಕ್ಲೋಸ್ ಫ್ರೆಂಡ್ಸು. ನಮ್ಮ ಶಾಂತಕ್ಕನ ಕಣ್ಣಲ್ಲಿ ಯಾವತ್ತೂ ನೀರು ಹಾಕ್ಸ್ಬಾರ್ದು ನೀವು. ಹೌದಪ್ಪ ರಾಘವ, ಇಷ್ಟು ವರ್ಷ ಶಾಂತ ಭಾಳ ನೋವು ತಿಂದಳಪ್ಪ, ನಾವು ನೋಡಿರಂಗೆ. ಹ್ಞೂ ಈಗ ಹೆಂಗೋ ಒಂದು ಹೊಸ ಜೀವನ ಸಿಕ್ಕಂಗಾಗೈತೆ. ಇನ್ಮೇಲೆ ನಾನು ಚೆನ್ನಾಗಿರ್ಬೇಕು ನೀವು.
ಆಯ್ತು ಹೇಳಿ, ನೀವೆಲ್ಲ ಇರುವಾಗ ನಾವು ಚೆನ್ನಾಗಿ ಇದ್ದೇ ಇರ್ತೀವಿ.
ಸರಿ ಸರಿ, ತುಂಬ ಹೊತ್ತು ಆಚೆ ನಿಂತ್ಕೋಬಾರ್ದು, ಹೊಸ್ದಾಗಿ ಮದುವೆ ಆಗಿದ್ದೀರಲ್ಲ, ಕೆಟ್ಕೊಂಡು ಬಿದ್ಬಿಡತ್ತೆ. ಬನ್ನಿ ಬನ್ನಿ, ಸಂಜೆ ಆಗ್ತಿದೆ, ಒಳಗಡೆ ಬನ್ನಿ. ಮಂಗಳಾರತಿ ತಂದು ಬೆಳಗಿರಿ ಅಂಬುಜಾಸನ ರಾಣಿಗೆ. ಶುಭ ಮಂಗಳಂ ನಿತ್ಯ ಶುಭ ಮಂಗಳಂ, ಶುಭ ಮಂಗಳಂ ನಿತ್ಯ ಶುಭ ಮಂಗಳಂ. ಬನ್ನಿ ಬನ್ನಿ ಒಳಗಡೆ, ಬಲಗಾಲಿಟ್ಟು ಒಳಗಡೆ ಬರಮ್ಮ. ಹಬ್ಬ, ಇವಾಗ ಒಂಥರ ಸಮಾಧಾನ ಆಗ್ತಿದೆ ನನಗೆ ನಮ್ಮ ಮನೆ ಒಳಗಡೆ ಬಂದಾಗ. ಇಷ್ಟು ದಿನ ಮನಸ್ಸಲ್ಲಿ ಏನೋ ಒಂಥರ ಕಳಮಳ, ಭಯ ಹೀಗೆಲ್ಲ ಇರ್ತಿತ್ತು. ಮತ್ತು ಮಗಳು ನಮ್ಮ ಜೊತೆಗಿಲ್ವಲ್ಲ ಅನ್ನೋ ನೋವು ಕೂಡ ಇರ್ತಾ ಇತ್ತು. ಆದರೆ ಇನ್ಮೇಲೆ ನಮ್ಮ ಮಗಳು ನಮ್ಮ ಕಣ್ಮುಂದೆನೇ ಇರ್ತಾರಲ್ವ ರೀ?
ಹೌದು ಕಮಲು, ಯಾವ ಅಪ್ಪ ಅಮ್ಮಂಗೆ ಇಂಥ ಪುಣ್ಯ ಸಿಗುತ್ತೆ ಹೇಳು?
ನಾನು ನೋಡಿ ಹೀಗೆ ಮಾತಾಡ್ತಾ ನಿಂತಿದ್ದೀನಿ. ನೋಡಪ್ಪ, ಇಲ್ಲೇ ಕುತ್ಕೋ, ನಾನೇನಾದರೂ ಅಡುಗೆ ಮಾಡಿಬಿಡ್ತೀನಿ. ಏನು ಇಷ್ಟನಪ್ಪ ನಿನಗೆ, ಏನು ಮಾಡಿಕೊಡ್ಲಿ?
ಅತ್ತೆ, ಏನಾದರೂ ಮಾಡಿ ನಾನು ತಿಂತೀನಿ. ನೀವು ನೀವು ಪ್ರೀತಿಯಿಂದ ಗಂಜಿ ಕೊಟ್ಟರು ಅಷ್ಟೇ ಅತ್ತೆ, ನಾನು ಕುಡಿತೀನಿ. ಏನೂ ಬೇಡ, ನಿಮ್ಮೆಲ್ಲರ ಪ್ರೀತಿ ಇದ್ದರೆ ನನಗೆ ಅಷ್ಟೇ ಸಾಕು.
ನೋಡ್ದ ಶಾಂತಕ್ಕ, ಮುತ್ತಿನಂಥ ಮಾತು. ಹ್ಞೂ ಹೇಳ್ತಿದ್ದಲ್ಲ, ಎಲ್ಲೇ ಇದೆ ಅದೃಷ್ಟ, ಎಲ್ಲ ಹೋಯ್ತು ನನ್ನ ಹಣೆ ಬರ ಹಾಗೆ ಹೀಗೆ ಅಂತ. ಹ್ಞೂ ಈಗ ನೋಡು, ದೇವರು ಎಂಥ ಅದೃಷ್ಟ ಕೊಟ್ಟಿದ್ದ ನಿನಗೆ. ಹೌದು ಗಿರ್ಜಿ, ನನ್ನ ಜೀವನದಲ್ಲಿ ಈಗೆಲ್ಲ ಪವಾಡ ಆಗುತ್ತೆ ಅಂತ ನಾನು ಅಂದ್ಕೊಂಡೇ ಇರಲಿಲ್ಲ. ಶಾಂತಕ್ಕ, ಹಳೇದೆಲ್ಲ ಮರ್ತು ಹೋಗ್ಬಿಡು, ನಿನ್ನ ಜೀವನದಲ್ಲಿ ಏನೂ ಆಗೇ ಇಲ್ಲ ಅನ್ಕೋಬಿಡು. ಅದು ಹಳೇದು, ಹಳೆ ವಿಷಯಗಳು, ಹಳೆ ನೆನಪುಗಳು ಇದು ಯಾವುದು ನೆನೆಸ್ಕೊಳ್ಳೇ ಬೇಡ. ಇನ್ನು ಮೇಲೆ ಹೊಸ ಜೀವನ ನಿಂದು. ಹಾಂ, ಹೊಸ ಹೊಸ ಕನ್ಸುಗಳು ಕಾಣು, ಹೊಸ ಹೊಸ ಕನ್ಸುಗಳನ್ನ ಕಟ್ಕೋ. ನಿನ್ನ ಜೀವನ ರಾಘವಣ್ಣನ ಜೊತೆಗೆ ಫಿಕ್ಸು. ಅವ್ರ ಬಗ್ಗೆನೇ ಯೋಚನೆ ಮಾಡ್ತಾ ಇಬ್ಬರು ಪ್ರೀತಿಯಿಂದ ಇರ್ತಾ ಒಟ್ಟಿಗೆ ಸಂಸಾರ ಮಾಡ್ಕೊಂಡು ಹೋಗಿ. ನಾವು ಅದನ್ನು ಕಣ್ಣಾರೆ ನೋಡಿ ಖುಷಿ ಪಡ್ತೀವಿ. ಗಿಜ್ಜಿ, ಇವಾಗಲಾದರೂ ನೀನು ನನ್ನ ಮದುವೆ ಆಗಬಾರ್ದೇನೆ? ಏ ಹೋಗ್ ಶಾಂತಕ್ಕ, ಹ್ಞೂ ನೀನು ನೋಡಿ ಮದುವೆನೇ ಬೇಡ ಅಂತ ಅನಿಸ್ಬಿಟ್ಟಿತ್ತು. ಆದ್ರೆ ಇವಾಗ ರಾಘವಣ್ಣ ಸಿಕ್ಕಿದಾರಲ್ಲ ನಿನಗೆ, ಈಗ ಅನ್ನಿಸ್ತಾ ಇದೆ ನಾನು ಒಂದು ಮದುವೆ ಆದರೆ ಹೇಗಿರುತ್ತೆ ಅಂತ. ಹಾಗೆ ಗಿಜ್ಜಿ, ಆಗಾಗೋ ಇನ್ನೇನು ಮುದುಕಿ ಆಗೋರ್ಗೆ ಹಿಂಗೆ ಐತೆ ಹೇಳು. ಆಗಬೇಕು, ಎಲ್ಲರಿಗೂ ಹಂಗೆ ಆಗಲ್ಲ. ದೇವರು ಕೊನೆಗೆ ಕೈ ಹಿಡಿದ್ಬಿಟ್ಟ. ಸರಿ ಸರಿ, ನಾನು ಹೋಗಿ ಅಡುಗೆ ಮಾಡ್ತೀನಿ ರೀ. ನೀವು ಸ್ವಲ್ಪ ಬನ್ನಿ, ಸ್ವಲ್ಪ ತರಕಾರಿ ತೊಗೊಬರ್ಬೇಕು, ಹೋಗಿ ತಂದ್ಬಿಡಿ. ಈಗ ಸಾಂಬಾರು ಅನ್ನ ಮಾಡಿಬಿಡ್ತೀನಿ, ರಾತ್ರಿಗೆ ಏನಾದ್ರು ಮಾಡ್ತೀನಿ.
ಆಯಿತು ಕಮಲು, ಆಯ್ತು ಹೋಗಿ ತಗೊಂಬರ್ತೀನಿ ಬಿಡು. ವೀರಣ್ಣನ ಅಂಗಡಿಗೆ ಹೋಗ್ಬಿಟ್ಟು ಏನೇನು ಬೇಕೋ ಎಲ್ಲ ತಗೊಬಂದ್ಬಿಡ್ತೀನಿ. ಸಿಹಿ ಏನಾದರೂ ಮಾಡ್ತೀಯಾ?
ಹ್ಞೂ ರೀ, ಪಾಯಸ ಮಾಡ್ತೀನಿ. ಹ್ಞೂ, ಪಾಯಸ ಮಾಡಿ ಇನ್ನೇನು ಸಾಂಬಾರು ಇವಾಗಲೇ ಮಾಡ್ತೀನಿ, ರಾತ್ರಿಗೆ ಅನ್ನನ ಮುದ್ದೆ ಮಾಡ್ಕೊಂಡ್ರಾಯ್ತು. ಏನಪ್ಪ, ಮುದ್ದೆ ತಿಂತೀಯಲ್ವಾ?
ಹ್ಞೂ ಅತ್ತೆ, ಮುದ್ದೆ ತಿಂತೀನಿ.
ಹ್ಞೂ, ಹಂಗಾದ್ರೆ ಸರಿ. ನಾವು ಡೈಲಿ ಮುದ್ದೆ ಬೇಕಪ್ಪ, ಮುದ್ದೆ ಮಾಡೇ ಮಾಡ್ತೀನಿ. ಸರಿ ಬಾರಪ್ಪ. ಶಾಂತ, ಅದೇನು ನೋಡಮ್ಮ, ಅವ್ರಿಗೆ ರೂಮ್ ತೋರಿಸು, ನಿನ್ನ ರೂಮು. ಸ್ವಲ್ಪ ಹೊತ್ತು ಮಲ್ಕೊಂಡ್ಲಿ, ಸುಸ್ತಾಗಿರುತ್ತಲ್ವಾ? ಆಯ್ತಮ್ಮ.
ಗಿಜ್ಜಿ ಇರೇ ಒಂಚೂರು, ನನಗೂ ಒಂಚೂರು ಅಡುಗೆಗೆ ಒಂಚೂರು ಸಹಾಯ ಮಾಡೋ. ಅಲ್ಲೆಲ್ಲ ಹೋಗಿ ಬಂದ್ವಲ್ಲ ದೇವಸ್ಥಾನಕ್ಕೆ, ಮಂಡಿ ಎಲ್ಲ ನೋವ್ತಾಯ್ತಪ್ಪ, ವಿಪರೀತ ಕಾಲು ಹೊಡ್ತಾ. ಆಯ್ತು ಏನಂಟಿ ಮಾಡೋಣ, ಏನು ಮಾಡ್ಬೇಕು ಹೇಳಿ, ಏನು ಸಾರು ಮಾಡ್ತೀರಾ? ಒಂಚೂರು ಸೊಪ್ಪಿಟ್ಟೈತೆ, ಹೋಗಿ ಕಿತ್ಕೊಂಬರ್ತೀನಿ ಹಿತ್ಲಲ್ಲಿ. ಸೊಪ್ಪು ಸೋಸ್ಬಿಟ್ಟು ಸಾಂಬಾರು ಮಾಡೋಣ ಅಂತಿದ್ದೀನಿ. ಬಿಸಿ ಬಿಸಿ ಮುದ್ದೆ ಮಾಡಿಕೊಟ್ರೆ ಒಂಚೂರು ತಿಂತಾರೆ. ನೀನು ಇಲ್ಲೇ ಊಟ ಮಾಡುವಂತೆ ಕಣೆ. ಅಯ್ಯೋ ಇಲ್ಲ ಕಣ ಆಂಟಿ, ಹೋಗ್ತೀನಿ ಮನೆ ತಕ್ಕೆ. ಅಮ್ಮ ಚಪಾತಿ ಮಾಡಿತ್ತು, ಮಧ್ಯಾಹ್ನಕ್ಕೂ ಸೇರ್ಸಿ ಮಾಡಿಬಿಟ್ಟೈತೆ. ನಾನು ಇಲ್ಲಿ ಊಟ ಮಾಡ್ರೆ ಅಲ್ಲಿ ಊಟ ಮಾಡೋಕ್ಕಾಗಲ್ಲ, ಇನ್ನು ಯಾರು ತಿಂತಾರೆ ಆಮೇಲೆ? ಅಡುಗೆ ಸಹಾಯ ಮಾಡ್ತೀನಿ, ಹ್ಞೂ ಎಲ್ಲ ಮಾಡ್ಕೊಟ್ಬಿಟ್ಟು ಹೋಗ್ತೀನಿ ಹೇಳು. ಹ್ಞೂ ಆಯ್ತು ಬಿಡು. ಮಲ್ಲಿ ನೀನು ಇರೇ ಹೋಗುವಂತೆ. ಇಲ್ಲ ಹೇಳ್ಕಂಬ್ಲಕ್ಕ, ಹೊಸ ತಗೊಂಡೋಗಿ ಹೊಲ್ತ ಕಟ್ಟಕ್ಕೆ ಬಂದಿದ್ದೆ, ಹೋಗಿ ಹಿಡ್ಕೊಂಬರ್ಬೇಕು ಹೋಗಿ. ಹ್ಞೂ ಸಂಜೆ ಆಗ್ತೈತೆ, ಕತ್ಲಾಗ್ಬಿಟ್ರೆ ಹೋಗಿ ಬರೋಕ್ಕಾಗಲ್ಲಪ್ಪ, ಬೇಗ ಹೋಗಿ ಬಂದ್ಬಿಡ್ತೀನಿ, ಬಿಸಿಲು ಕಮ್ಮಿ ಆಗೈತೆ. ಹ್ಞೂ ನೀವು ಅದೇನು ಮಾಡ್ಬೇಕಾ ಮಾಡ್ಕೊಳ್ರಿ. ಹ್ಞೂ ನಾನು ಬರ್ತೀನಿ ನಾಳೆಗೆ. ಹ್ಞೂ ಹ್ಞೂ ಸರಿ ಬಿಡು, ಆಯಿತು. ಹ್ಞೂ ಸರಿ ಕಮಲಕ್ಕ, ನಾನು ನಿನ್ನ ಬರ್ತೀನಿ. ಏ ಬತ್ತಿ ಕಡೆ ಗಿರ್ಜಿ. ಆಯ್ತು ಮಲ್ಲಿ ಆಂಟಿ, ಹಾಂ ಹೋಗ್ಬಾ, ಬರ್ತೀನಣ್ಣ. ಕಮಲಕ್ಕಂಗೆ ಅದೇನೇನು ಬೇಕಾ ತಂದು ಕಟ್ಬಿಡ್ರಿ. ಹಾಂ ಮಾಡ್ತಾಳೆ ಗಿರ್ಜಿ, ಗಿರ್ಜಿ ಇರ್ತಾಳಲ್ಲ ಮಾಡ್ಕೊಡ್ತಾಳೆ.
ಆಯ್ತಮ್ಮ ಆಯಿತು.
ಹ್ಞೂ ನಾನು ಬರ್ತೀನಿ.
ಕಮಲು, ಏನೇನು ತರ್ಬೇಕು ಕೇಳಿ ತಂದ್ಬಿಡ್ತೀನಿ.
ಅದೇ ರೀ, ಇದು ಪಾಯಸ, ಸಾವಿಗೆ ಪಾಯಸ ಮಾಡೋಣ ಅಂತಿದ್ದೀನಿ. ಒಂದು ಕಾಲು ಕೆ ಜಿ ಹೆಸರು ಬೇಳೆ, ಒಂದು ಪ್ಯಾಕೆಟ್ ಸಾವಿಗೆ, ಆಮೇಲೆ ಏಲಕ್ಕಿ ಬೆಲ್ಲ, ಒಂಚೂರು ತೆಂಗಿನಕಾಯಿ, ತೆಂಗಿನಕಾಯಿ ಮರ್ತುಬಿಟ್ಟಿದೆ ನೋಡಿ, ತೆಂಗಿನಕಾಯಿ. ಹಾಗೆ ಒಂದು ಅರ್ಧ ಲೀಟ್ರ್ ಹಾಲು ತಗೊಬನ್ನಿ. ಹ್ಞೂ ಸಾಂಬಾರು ಹೆಂಗೋ ಇವೆಲ್ಲ ಮಾಡ್ಕೋತೀವಿ, ಪಾಯಸಕ್ಕೆ ಇಷ್ಟು ಸಾಕು.
ಹ್ಞೂ ಆಯ್ತು ಹೇಳು, ಶಂಕರಣ್ಣನ ಅಂಗಡಿಗೆ ಹೋಗಿ ತಗೊಬಂದ್ಬಿಡ್ತೀನಿ. ಹ್ಞೂ.
ಹಿರೇ ಗಿರ್ಜಿ ಇಲ್ಲೇ ಕೂತ್ಕೊಂಡಿರುವ, ಹೋಗ್ಬಿಟ್ಟು ಹಿತ್ಲಲ್ಲಿ ಒಂಚೂರು ಸೊಪ್ಪು ಕಿತ್ಕೊಂಬತ್ತೀನಿ. ಹ್ಞೂ ಆಯ್ತು ಕಮಲಾಂಟಿ. ಶಂತಕ್ಕ, ಇದ್ಯಾಕೆ ಬಂದ್ಬಿಟ್ಟೆ? ನೀ ಸುಮ್ಮನೆ ಬಂದೆ ಕಣೆ, ಅವರು ಸ್ವಲ್ಪ ಹೊತ್ತು ಮಲ್ಕೋತಾರಂತೆ. ಹೌದಾ, ಹೋಗ್ಲಿ ಬಿಡು, ಮಲ್ಕೊಳ್ಳಿ ಅಣ್ಣ. ಗಿರ್ಜಿ, ನನ್ನ ಜೀವನ ಏನೇನೋ ಆಗೋಯ್ತಲ್ಲ, ಇಷ್ಟೇ ನನ್ನ ಜೀವನ ಮುಳುಗೋಯ್ತು. ಇನ್ನು ಕೊನೆವರೆಗೂ ನಾನು ಅಪ್ಪ ಅಮ್ಮಂಗೆ ಭಾರವಾಗಿರಬೇಕು, ಊರಿನ ಜನ ಎಷ್ಟು ಮರ್ಯಾದೆ ತೆಗಿತಾರೋ ಹಾಗೆ ಹಂಗೆ ಏನೇನೋ ಯೋಚನೆ ಮಾಡ್ತಿದ್ದೆ ಕಣೆ. ಅದಕ್ಕೋಸ್ಕರನೇ ಎಲ್ಲ ಸಹಿಸ್ಕೊಂಡು ನಾನು ಅಲ್ಲಿದ್ದಿದ್ದು. ಹ್ಞೂ ಆದರೆ ದೇವಸ್ಥಾನಕ್ಕೆ ಹೋದ್ಮೇಲೆ ಎಷ್ಟು ದೊಡ್ಡ ಪವಾಡ ಆಯಿತು ಗೊತ್ತಾ? ಅದೇ ಶಾಂತಕ್ಕ ಹೇಳೋದು, ದೇವ್ರು ಇದ್ದಾನೆ, ನಂಬಿಕೆ ಇಡ್ಬೇಕು ನಾವು ಮೊದಲು. ಅಷ್ಟಕ್ಕೂ ನೀನು ಯಾರಿಗೆ ಅನ್ಯಾಯ ಏನು ಮಾಡಿದ್ದೇಳು? ಹಾಂ, ನಿನ್ನ ಥರ ಹೆಣ್ಣು ಸಿಗೋದೇ ಕಷ್ಟ. ಹ್ಞೂ ಅವ್ರಿಗೆ ಋಣ ಇಲ್ಲ ಬಿಡು ನಿನ್ನ ಇಟ್ಕೊಳ್ಳೋಕ್ಕೆ. ಹೋಗ್ಲಿ ಬಿಡು ಶಾಂತಕ್ಕ, ಅಣ್ಣ ಸಿಕ್ಕಿದ್ದು ಒಳ್ಳೇದೇ ಆಯಿತು, ನಿನ್ನ ಜೀವನಕ್ಕೆ ಒಂದು ಅರ್ಥ ಸಿಕ್ತು. ಈಗ ಈ ಕಾಲದಲ್ಲಿ ಮದುವೆ ಆಗಿರೋನ ಯಾರು ಮದುವೆ ಆಗ್ತಾರೆ ಹೇಳು? ಅಣ್ಣ ದೇವ್ರಂಥ ಮನುಷ್ಯ ಅನಿಸುತ್ತೆ, ಅದಕ್ಕೆ ನಿನಗೆ ಒಂದು ಜೀವನ ಕೊಟ್ಟಿದ್ದಾರೆ. ಅವ್ರಿಗೂ ಅಪ್ಪ ಅಮ್ಮ ಯಾರೂ ಇಲ್ದಿರೋದ್ರಿಂದ ನಿಮ್ಮ ಅಪ್ಪ ಅಮ್ಮನ ಅಪ್ಪ ಅವ್ರ ಅಪ್ಪ ಅಮ್ಮ ಅಂತ ಅನ್ಕೊಂಡಿದ್ದೀನಿ ಅಂತ ಅಂದ್ರಲ್ಲ, ಇನ್ಮೇಲೆ ಏನೂ ತೊಂದರೆ ಬರಲ್ಲ. ಹ್ಞೂ ಕಮಲಾಂಟಿಗೂ ಏನೋ ಒಂಥರ ಸಮಾಧಾನ ಏನಿಲ್ಲಿದ್ರೆ. ಮುಂದೆ ಏನು ಹೆಚ್ಚು ಕಮ್ಮಿ ಆದರೂ ಆಗಲ್ಲ. ಅಕಸ್ಮಾತ್ ಏನಾದರೂ ಹಂಗೆ ಹಿಂಗೆ ಅಂದರೆ ಅವ್ರು ನೋಡ್ಕೊಂತಾರೆ. ದೊಡ್ಡವರು ಮನೇಲಿರಬೇಕು. ಇವಾಗ ನಿನಗೆ ಖುಷಿ ಇದೆಯಾ? ಬಲವಂತಕ್ಕೇನು ಮದುವೆ ಆಗಿಲ್ಲ ತಾನೆ? ಮೊದಲು ಮೊದಲಿಗೆ ಬೇಡ ಅಂತ ಅನ್ನಿಸ್ತು ಕಣೆ. ಆದರೆ ಇವರು ಆಡಿದ ಮಾತು, ಕೊಟ್ಟಿರೋ ಭರವಸೆ ಇದೆಲ್ಲ ನೋಡಿ ನನಗೆ ಆಯಿತು, ನನ್ನ ಜೀವನದಲ್ಲೂ ಯಾಕೆ ನಾನು ಒಂದು ಅವಕಾಶ ತಗೋಬಾರ್ದು? ಅದು ಅಲ್ಲದೆ ದೇವಸ್ಥಾನದಲ್ಲಿ ಸಿಕ್ಕಿರೋದು ಇವರು, ದೇವರೇ ಕಳಿಸಿರೋವಾಗ ಬೇಡ ಅನ್ನೋಕ್ಕೆ ನಾನು ಯಾರೇ? ನಮ್ಮ ಅಪ್ಪ ಅಮ್ಮ ಖುಷಿಯಾಗಿದ್ದರೆ ನಂಗೆ ಅಷ್ಟೇ ಸಾಕು. ಈ ಮದುವೆಯಿಂದ ಅವ್ರು ಖುಷಿಯಾಗಿದ್ದರೆ ಇನ್ನೇನು ಬೇಕು ಹೇಳು ನನಗೆ? ನನ್ನ ಜೀವನ ಹಾಳಾಯಿತು ಅಂತ ಅಂದ್ಬಿಟ್ಟು ಅವ್ರು ಕೊರಗ್ತಾ ಕೂತ್ಕೊಳ್ಳೋದು, ನಾನು ಅದನ್ನು ನೋಡ್ತಾ ಕೂತ್ಕೊಳ್ಳೋದು, ಇದೆಲ್ಲ ಸರಿ ಹೋಗಲ್ಲ. ಈಗ ನಾನು ಇವ್ರನ್ನ ಮದುವೆ ಮಾಡ್ಕೊಂಡ್ಮೇಲೆ ಅಪ್ಪ ಅಮ್ಮ ಎಷ್ಟು ಖುಷಿಯಾಗಿದ್ದಾರೆ. ಹ್ಞೂ ಬಿಡು ಶಾಂತಕ್ಕ, ನಾನು ಹೇಳಿ ಸರಿಯಾಗಿ ಮಾಡಿದೆ ನೋಡು. ಕಮಲಾಂಟಿಗೆ ಎಲ್ಲ ಹೇಳ್ಬಿಟ್ಟೆ ನಾನು ನಿನ್ನ ವಿಷಯನ. ಹ್ಞೂ ಅದಕ್ಕೆ ಇವೆಲ್ಲ ಸಾಧ್ಯ ಆಗಿದ್ದು. ಇಲ್ಲಾಂದರೆ ನೀನು ನಿಲ್ಲು ಅಲ್ಲೇ ಕೊರಗ್ತಾ ಕೂತ್ಕೋಬೇಕಿತ್ತು ಆ ಪಾಪಿ ಜೊತೆಗೆ. ಹ್ಞೂ ಆ ಪಾಪಿ ನನ್ನ ಮಗ ಇನ್ನೇನು ಮಾಡ್ಬಿಡ್ತಿದ್ನು ನೋಡಿ, ನಿನ್ಗೊಂದು ಗತಿ ಕಾಣಿಸ್ಬಿಡ್ತಿದ್ದ. ನನಗೆ ತಡ್ಕೊಳಕ್ಕಾಗಲಿಲ್ಲ ಗೊತ್ತಾವತ್ತು. ರಾತ್ರಿ ಎಲ್ಲ ನಿದ್ದೆ ಬಂದಿಲ್ಲ, ಅತ್ತೇ ಬಿಟ್ಟೆ ನಾನು. ಹ್ಞೂ ಎಲ್ಲಿ ಏನು ಮಾಡ್ಬಿಡ್ತೋ ನಾನು ನಿನ್ನ ಅಂತ. ಅದಕ್ಕೆ ಎಲ್ಲ ಹೇಳ್ಬಿಟ್ನಪ್ಪ ಆಂಟಿಗೆ. ಹ್ಞೂ ಆಂಟಿ ಕೊನೆಗೆ ನೀನು ಕರ್ಕೊಂಡೇ ಬಂದ್ಬಿಟ್ರು. ಅರೇ ಯಾಕೆ ಶಾಂತಕ್ಕ ಮಾತಾಡ್ತಿದ್ದೋಳು ಇದಕ್ಕಿದ್ದಂಗೆ ಮೌನ ಆಚರಣೆ ಮಾಡ್ಬಿಟ್ಟಲ್ಲ, ಯಾಕೆ ಮಕ್ಕ ಸಪ್ಪಗೆ ಮಾಡ್ಕೊಂಡಲ್ಲ? ಗಿರ್ಜಿ, ನನ್ನ ಜೀವನ ಏನೋ ಸರಿ ಹೋಯ್ತು ಕಣೆ. ಆದರೆ ಪಾಪ ಅಲ್ಲಿ ಇಲ್ಲಿ ಆತ್ಮನ ಬಂಧಿಸ್ಬಿಟ್ಟಿದ್ದಾರೆ ಕಣೆ ಆ ಪಾಪಿಗಳು. ಆಮೇಲೆ ಅವ್ರ ಅವನು ಎಂಥ ಪಾಪಿ ಇರಬೇಕು ಅಂತಂದರೆ ತನ್ನ ತಾಯಿ ಅನ್ನೋದನ್ನು ಮರೆತು ತಾಯಿನೇ ಬಲಿ ಕೊಡಬೇಕು ಅಂತ ಲೆಕ್ಕಾಚಾರ ಹಾಕಿದಾನೆ ಕಣೆ ಅವನು. ಅಯ್ಯೋ ದೇವ್ರೇ, ಹೌದಾ ಶಾಂತಕ್ಕ? ಅವನಿಗೇನು ಬಂತು ಕೇಳ್ಗಲ್ಲ? ಲಿಲ್ಲಿ ಆತ್ಮದಿಂದ ತನ್ನ ಪ್ರಾಣ ಉಳಿಸ್ಕೊಳ್ಳೋಕ್ಕೋಸ್ಕರ ಇವ್ರು ಮಾಡಿರೋ ಹೊಂಚದು. ಅವನು ಯಾರೋ ಸ್ವಾಮೀಜಿ ಹೇಳದ್ನಂತೆ, ನಿಮ್ಮ ತಾಯಿನ ಬಲಿ ಕೊಟ್ಟರೆ ನನಗೇನೋ ಶಕ್ತಿ ಬರುತ್ತೆ, ಆ ಶಕ್ತಿಯಿಂದ ಆ ಲಿಲ್ಲಿ ಆತ್ಮನ ಸಂಪೂರ್ಣವಾಗಿ ನಾಶ ಮಾಡ್ಬೋದು ಅಂತ. ಅದಕ್ಕೆ ಈ ಪಾಪಿ ಕೆಲಸ ಮಾಡೋಕ್ಕೆ ಹೊರಟಿದ್ದಾನೆ ಕಣೆ. ಇವತ್ತೇ ಅನಿಸುತ್ತೆ, ಇವತ್ತಿಗೆ ಲಿಲ್ಲಿ ಆತ್ಮನ ಬಂಧಿಸಿ ಮೂರನೇ ದಿನ ಆಗುತ್ತೆ. ಮೂರು ದಿನದಲ್ಲಿ ಈ ಕೆಲಸ ಮಾಡ್ಬೇಕಂತ ಮಾತಾಡ್ತಿದ್ರು ಕಣೆ. ಇವತ್ತು ಇವತ್ತು ಅವ್ರ ತಾಯಿಗೆ ಏನು ಗತಿ ಆಗುತ್ತೋ ಗೊತ್ತಿಲ್ಲ. ಲಿಲ್ಲಿ ಆತ್ಮನ ನಾನು ಬಿಡಿಸೋಕ್ಕೂ ಆಗಲಿಲ್ಲ. ಅವ್ರ ತಾಯಿನ ಲಿಲ್ಲಿನ ದೇವರೇ ಕಾಪಾಡಬೇಕು ಕಣೆ. ಅಯ್ಯೋ ಅಲ್ಲ ಶಾಂತಕ್ಕ, ಇದೊಳ್ಳೆ ವಿಚಿತ್ರ ಆಯ್ತಲ್ಲ. ಅವನು ಯಾರಿರ್ಬೋದು ಕಳ್ ಸ್ವಾಮೀಜಿ ಅಂತ? ಆ ಇವ್ರಿಗೆಲ್ಲ ದೇವ್ರು ಒಳ್ಳೇದು ಮಾಡ್ತಾನ. ಈ ಮಾಟ ಮಂತ್ರ ಈ ವಿದ್ಯೆನ ಕಲ್ತ್ಕೊಂಡ್ಬಿಟ್ಟು ಒಳ್ಳೇದಕ್ಕೆ ಉಪಯೋಗಿಸ್ಕೊಳ್ಳೋದು ಬಿಟ್ಟು ಇಂಥ ಕೆಟ್ಟದಕ್ಕೆ ಉಪಯೋಗಿಸ್ಕೋತಾರಲ್ಲ. ಹಾಂ, ಇದು ಸರಿನಾ? ಇದು ಪ್ರಕೃತಿಗೆ ವಿರುದ್ಧ ಅಲ್ವಾ ಇದು?
ಏನು ಮಾಡೋದಂತಲೇ ಅರ್ಥ ಆಗ್ತಿಲ್ಲ ಕಣೆ. ಲಿಲ್ಲಿ ಆತ್ಮನ ಆ ಬಂಧನದಿಂದ ಬಿಡಿಸ್ಬಿಟ್ಟಿದ್ರೆ ಏನೋ ಒಂದು ಮಾಡಿರ್ತಾ ಇಲ್ಲ ಅವಳು. ಅವ್ರ ತಾಯಿನ ಸಾಯಿಸೋದಕ್ಕೆ ಬಿಡ್ತಿರ್ಲಿಲ್ಲ. ಆದರೆ ನನಗೆ ಅವಳ ಪರಿಸ್ಥಿತಿ ಏನಿದೆ, ಅವಳು ಎಲ್ಲಿದ್ದಾಳೆ ಏನು ಗೊತ್ತಾಗ್ತಿಲ್ಲ. ಅವಳನ್ನ ಬಂಧಿಸಿದ್ದಾರೆ ಅಷ್ಟೇ ನನಗೆ ಗೊತ್ತಿರೋದು. ಏನು ಮಾಡಲಿ ಅಂತಲೇ ಗೊತ್ತಾಗ್ತಿಲ್ಲ. ನಾನು ದೇವಸ್ಥಾನಕ್ಕೆ ಹೋದ್ಮೇಲೆ ರಾಘವೇಂದ್ರ ಸ್ವಾಮಿ ಹತ್ರ ಇದನ್ನೇ ಕೇಳ್ಕೊಂಡಿದ್ದೀನಿ ಗೊತ್ತಾ. ಲಿಲ್ಲಿ ವಿಷಯವಾಗಿ ನಾನು ಕೇಳ್ಕೊಂಡಿದ್ದು, ನನ್ನ ವಿಷಯವಾಗಿ ನಾನೇನೂ ಕೇಳ್ಕೊಂಡಿಲ್ಲ ಕಣೆ. ಆದರೆ ಆ ದೇವರು ನನಗೆ ಒಂದು ಅವಕಾಶ ಕೊಟ್ಟ. ಅದೇ ರೀತಿ ಲಿಲ್ಲಿಗೂ ಏನಾದರೂ ಒಂದು ಅವಕಾಶ ಕೊಡಬಾರ್ದಾ? ಶಾಂತಕ್ಕ, ಯೋಚನೆ ಮಾಡಬೇಡ, ಯೋಚನೆ ಮಾಡಬೇಡ. ನೀನಿವಾಗ ಮದುವೆ ಆಗಿದ್ಯಾ, ನೀನು ಹಿಂದಿಂದೆಲ್ಲ ಯೋಚನೆ ಮಾಡಿದ್ರೆ ತಪ್ಪಾಗುತ್ತೆ. ನಿನಗೆ ಅಂತ ದೇವರು ಹೊಸ ಜೀವನ ಕೊಟ್ಟಿದ್ದಾನೆ. ನೀನು ನೀನು ಹಳೆದೆಲ್ಲ ಮರಿಲೇಬೇಕು. ದೇವರೇ ನೋಡ್ಕೋತಾನೆ ಬಿಡು. ನಾನೇನಾದರೂ ಲಿಲ್ಲಿ ಸಹಾಯ ಮಾಡೋ ಅವಕಾಶ ಸಿಕ್ಕಿದ್ರೆ ಖಂಡಿತವಾಗ್ಲೂ ಸಹಾಯ ಮಾಡ್ತೀನಿ. ಹೌದೇನೆ ಗಿರ್ಜಿ, ನೀನು ಸಹಾಯ ಮಾಡ್ತೀಯಾ? ಹೌದು ಶಾಂತಕ್ಕ, ಆದರೆ ನನಗೆ ಹೇಗೆ ಮಾಡಬೇಕು ಏನು ಮಾಡಬೇಕು ಒಂದು ಗೊತ್ತಾಗ್ತಿಲ್ಲ. ಆದರೆ ನನಗೆ ಅವಕಾಶ ಸಿಕ್ಕಿದ್ರೆ ಮಾತ್ರ ಖಂಡಿತವಾಗ್ಲೂ ಮಾಡ್ತೀನಿ. ಲಿಲ್ಲಿ ಆತ್ಮ ನಿನ್ನ ದೇಹಕ್ಕೆ ಬರ್ತಿತ್ತಲ್ಲ, ಬೇಕಾದರೆ ನನ್ನ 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 ದೇಹನೇ ಕೊಟ್ಬಿಡ್ತೀನಿ. ಗಿರ್ಜಿ, ಗಿರ್ಜಿ, ನೀನು ಈ ಮಾತು ಹೇಳ್ತಿದ್ದೀಯೇನೆ? ಹೌದು ಶಾಂತಕ್ಕ, ನೀನು ಮತ್ತೆ ಹಳೆ ವಿಷಯವಾಗಿ ಹೋಗೋದು ಬೇಡ. ನಿನ್ನ ಸಂಸಾರನ ಅಷ್ಟೇ ನೋಡ್ಕೊ. ಲಿಲ್ಲಿ ಆತ್ಮ ಏನಾದರೂ ದೇವ್ರ ಕಾ ದೇವ್ರ ದಯದಿಂದ ಏನಾದರೂ ಬಂದರೆ ಅಂತ ಅವಕಾಶ ನನಗೆ ಸಿಕ್ಕಿದ್ರೆ ಬೇಕಾದ್ರೆ ನನ್ನ ದೇಹನ ಉಪಯೋಗಿಸ್ಕೊಳ್ಳಿ. ಹ್ಞೂ, ಈ ಮಾತಿಗೆ ಏನು ಹೇಳ್ಬೇಕಂತಲೇ ಗೊತ್ತಾಗ್ತಿಲ್ಲ ಕಣೆ. ನೀನು ನನಗೋಸ್ಕರ ಎಷ್ಟೆಲ್ಲ ತ್ಯಾಗ ಮಾಡ್ತಿದ್ಯಾ ನೋಡು. ನಿನಗೋಸ್ಕರ ಅಂತ ಅಲ್ಲ ಶಾಂತಕ್ಕ, ಒಂದು ಹೆಣ್ಣಿಗೋಸ್ಕರ ಅಷ್ಟೆ. ನಾನು ಒಂದು ಹೆಣ್ಣಾಗಿ ಅವಳು ಎಷ್ಟು ಅನುಭವಿಸಿದಾಳೆ. ನಿನಗೆ ಹೇಗೆ ಸಹಾಯ ಮಾಡ್ತಿದ್ದೀನೋ ಅವಳಿಗೂ ಅದೇ ರೀತಿ ಸಹಾಯ ಮಾಡ್ತೀನಷ್ಟೆ. ನೀನು ಇದ್ರ ಬಗ್ಗೆ ಯೋಚನೆ ಮಾಡಬೇಡ, ನೀನು ನಿನ್ನ ಸಂಸಾರ ನೋಡ್ಕೊ. ಫ್ರೆಂಡ್ಸ್, ಇವತ್ತಿನ ಮೊದಲನೇ ಎಪಿಸೋಡ್ ಇದಾಗಿರುತ್ತೆ ನೋಡಿ. ಇನ್ನೊಂದು ವಿಡಿಯೋನ ಆದಷ್ಟು ಬೇಗ ರೆಡಿ ಮಾಡಿಬಿಟ್ಟು ಹಾಕ್ತೀನಿ. ಎಷ್ಟಾಗುತ್ತೋ ಅಷ್ಟು ವೀಡಿಯೋಸ್ನ ಹಾಕ್ತೀನಿ. ಪ್ಲೀಸ್ ನನಗೆ ನಮಗೆ ಸಪೋರ್ಟ್ ಮಾಡಿ. ಇವತ್ತು ಹತ್ತು ಜನ ಸಬ್ಸ್ಕ್ರೈಬರ್ಸ್ ಆಗ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಆಗಿ. ಹಾಗೆ ಹೇಗಿದೆ ವೀಡಿಯೋಸ್ ಅನ್ನೋದು ನನಗೆ ಕಮೆಂಟ್ಸ್ ಮುಖಾಂತರ ತಿಳಿಸಿ. ಲೆಂತಿಯಾಗಿ ಆದಷ್ಟು ಸ್ವಲ್ಪ ವೀಡಿಯೋಸ್ನ ಹಾಕೋದಕ್ಕೆ ಟ್ರೈ ಮಾಡ್ತೀನಿ. ಹತ್ತು ನಿಮಿಷ, ಹನ್ನೆರಡು ನಿಮಿಷ ಈ ರೀತಿ. ಮುಂದಿನ ವೀಡಿಯೋದಲ್ಲಿ ಈ ಸ್ಟೋರಿ ಕಂಟಿನ್ಯೂ ಆಗುತ್ತೆ, ತಪ್ಪದೇ ನೋಡ್ತಾ ಇರಿ. ಇವತ್ತು ಕೂಡ ಮೂರರಿಂದ ನಾಲ್ಕು ವೀಡಿಯೋ ಪ್ರಸಾರ ಮಾಡ್ತೀನಿ.